ಎಲ್ಲಾರು ಇದ್ದು ಇವತ್ತ ನಾನು ಒಂಥರ ಅನಾಥ ಆಗ್ಬಿಟ್ಟೆನೇನೋ ಅಂತ ಅನ್ಸಕತ್ಬಿಟ್ಟೈತಿ. ನಾನು ಮದುವೆಯಾಗ ಹೋದ್ಮೇಲೆ ನನ್ನ ತವ್ರ ಮನೆ ಬಗ್ಗೆ ಅಷ್ಟೊಂದೇನು ವಿಚಾರನ ಮಾಡಲಿಲ್ಲ. ಅದ್ರ ಬದಲು ನನ್ನ ತಮ್ಮ, ತಮ್ಮನ ಹೆಂಡತಿ ಭಾಳ ಸುಖವಾಗದಾರಲ್ಲ, ಎಷ್ಟು ಬಡತನದೊಳಗಡೆ ಇದ್ರು, ಒಂದೇ ಸಲ ಹೆಂಗೆ ಇವ್ರು ಇಷ್ಟು ಶ್ರೀಮಂತರಾದ್ರು ಅಂತಂದು ಹೇಳಿ ಆ ಸ್ವಾರ್ಥದೊಳಗಡೆನ ಅವ್ರ ಫ್ಯಾಮ್ಲಿನ ದೂಷಿಸ್ತಾ ಬಂದ್ಬಿಟ್ಟೆ. ಆದರೆ ಇನ್ನೊಂದು ಕಡೆ ನಾನಾ ಪ್ರೀತಿ ಕೊಟ್ಟು ಎಲ್ಲ ಸರ್ವಸ್ವನು ತ್ಯಾಗ ಮಾಡಿ ಪೋಷಿಸಿದಂಥ ನನ್ನ ಮಕ್ಕಳು, ನನ್ನ ಮಗ ಸೊಸಿ ಸೊಸಿ ಬಿಡು ಈಗ ಬಂದೇಕೆ ಆದ್ಲು, ನನ್ನ ಮಗ ಅವನ ನನ್ನಿಂದ ದೂರ ಆಗ್ಬಿಟ್ಟ. ಈಗೇನ ತಪ್ಪಾಗೈತಿ ಅಂತಂದು ಹೇಳಿ ಒಪ್ಕೊಂಡು ಬಂದಾನ. ಹ್ಮ್ ಇದ ಬುದ್ಧಿ ಅವನಿಗ ಅದೆಲ್ಲ ತೊಂದರೆ ಆಗೋದ್ಕಿಂತ ಮುಂಚೆನ ಇದ್ದಿದ್ರ ಇವತ್ತ ಈ ತಾಯಿ ಮನಸ್ಸು ಖುಷಿ ಪಡ್ತಿತ್ತೋ ಏನೋ ಗೊತ್ತಿಲ್ಲ. ಮೋಶಿ ಮೋಶಿ ಎಲ್ಲಿ ಹೋಗ್ಯಾರ ಇವ್ರು? ಆದ್ರೆ ಏನು ಮಾಡಲಿ, ಇವತ್ತ ಎಲ್ಲ ಕಳ್ಕೊಂಡ್ಮೇಲೆ ಬುದ್ಧಿ ಬಂದೈತೆ ನನಗೂ. ನಾನು ನನ್ನ ಮಗ ಅಂತಂದೇಳಿ ಅಷ್ಟೆಲ್ಲ ನೋಡ್ಕೊಂಡೆ ಅವಂಗ. ಅವ್ನ ಮದುವೆ ಮಾಡಿಸಿದೆ. ಮದುವೆ ಆದ್ಮೇಲೆ ಅವ್ನ ಹೆಂಡತಿನೂ ಎಷ್ಟು ಚಂದ ನೋಡಿಸ್ಕೊಂಡೆ, ಎಷ್ಟು ಚಂದಾಗಿ ನೋಡ್ಕೊಂಡೆ. ಆದ್ರೆ ಆಕಿ ನನಗೆ ಈ ರೀತಿ ದ್ರೋಹ ಬಗಿತಾಳ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಹೋಗ್ಲಿ, ಆಕಿ ಎಷ್ಟೋ ಅಂದ್ರೂ ಸೊಸಿ, ಈಗ ಬಂದಕಿ ನನ್ನ ಮಗ ಆದವನು ನನ್ನ ಬೆಲೆ ಏನಂತಂದು ಹೇಳಿ ತಿಳಿಸಿ ಹೇಳಬೇಕಿತ್ತು. ಅದ್ರ ಬದಲಿಗೆ ಆಕಿ ಹೇಳ್ದಂಗೆಲ್ಲ ಕೇಳ್ಕೊಂಡು ಕುಣಿದಾಡಿ ಈಗ ತಪ್ಪಾಗೈತಮ್ಮ ಕ್ಷಮಿಸ್ಬಿಡು ಅಂತಂದು ಹೇಳಿ ಕೇಳಕ್ ಬಂದಾನು. ಇನ್ನು ನನಗೆ ತವ್ರ ಮನಿ ಅಂತ ಅಂದ್ರೆ ನಾನು ಇಲ್ಲೇ ಇವರಿಗೆಲ್ಲ ಇಷ್ಟೆಲ್ಲ ಅಣಗಿಸ್ದೆ, ಆದ್ರೂ ನನಗೆ ಇವರು ಆಶ್ರಯ ಕೊಟ್ಟಾರ. ಇನ್ನೂ ತನಕ ಯಾವತ್ತೂ ಅದ್ರ ಬಗ್ಗೆ ಮಾತಾಡೇ ಇಲ್ಲ. ನನ್ನ ಬೆನ್ನಿಂದನೂ ಮಾತಾಡಿಲ್ಲ, ನನ್ನ ಎದುರುಗಡೆನೂ ಮಾತಾಡಿಲ್ಲ. ಆದರೂ ಎಷ್ಟು ದಿವಸದವರೆಗೂ ಅಂತಂದು ಹೇಳಿ ನನಗೆ ಇಲ್ಲಿ ಇರೋಕ್ಕಾಗ್ತೈತಿ? ನನ್ನ ಅಳಿಯ ಏನೋ ಇರತ್ತೆ ನೀನು ಅಂತ ಅಂತಾನ. ಆದ್ರ ನಂದು ಒಂದು ಮನಿ ಐತಿ, ಇಲ್ಲೇ ಎಷ್ಟು ದಿವಸ ಅಂತಂದು ಹೇಳಿ ಇರಲಿ. ಹಂಗಂತಂದು ಹೇಳಿ ಈಗ ನನ್ನ ಮಗನ ಮನೆಗೆ ಹೋಗ್ಬಿಟ್ರೆ ನನಗೆ ಸಮಾಧಾನನ ಆಗಂಗಿಲ್ಲ. ಅವನಿಗೆ ಅವತ್ತೇನೋ ಸಿಟ್ನಾಗ ಒಂದು ಮಾತು ಅಂದು ಕಳಿಸ್ದೆ, ಬರಾಕೇನಾಗಿತ್ತು ಅವಂಗ? ಬಂದಿದ್ರ ಹೌದಪ್ಪ ಅಂತಿದ್ದೆ. ದಿನ ಬಂದು ಅಮ್ಮ ಬಾರಮ್ಮ ತಪ್ಪಾತಮ್ಮ ಅಂತಂದು ಹೇಳಿ ಕಾಲು ಬಿದ್ದು ಕ್ಷಮೆ ಕೇಳಿದ್ರ ಏನೋ ನನ್ನ ತಾಯಿ ಕರಳು ಕ್ಷಮಿಸ್ಬಿಟ್ಟು ಮನೆಗೆ ಹೋಗಕ್ಕೆ ಒಪ್ಕೊಂತಿತ್ತು ಏನೋ. ಆದ್ರ ಅವತ್ತು ಬಂದು ಹೋದವ ಇನ್ನೂ ತನಕ ಇಲ್ಲೇ ತಲಿನ ಹಾಕಿಲ್ಲ. ಅಂದ್ರ ಇದು ಒಂದು ನಾಟಕನ ಆಗಿರ್ಬೋದಾ ಒಂದು? ಅಯ್ಯೋ ಮೌಶಿ, ನೀವು ಇಲ್ಲದಿರ್ನ ಏನಿವ್ರು ಮಾತಾಡ್ಸಿದ್ರು ಮಾತಾಡಕವಲ್ರ ರೀ. ಮೌಶಿ, ಮೌಶಿ ರೀ. ಐ ಸರೋಜಾ, ನೀನ ಬಾ ಕುಂದ್ರ ಬಾ. ಯಾಕೆ ಏನಾತ? ಮೌಶಿ, ನಿಮ್ಮನ್ನ ಇಡೀ ಮನೆಯೆಲ್ಲ ಹುಡ್ಕ್ಯಾಡ್ ಬಂದೆ ನೋಡ್ರಿ, ನೀವು ನೋಡಿದ್ರೆ ಇಲ್ಲಿ ರೂಮ್ನಾಗ ಅದಿರಿ. ಯಾಕ ಮುಖ ಒಂಥರ ಸಪ್ಪಿ ಮಾಡ್ಕೊಂಡಿರಲ್ಲ, ಏನಾಗೈತ್ರಿ? ಏನಂತ ಹೇಳವ? ಯಾಕ್ರಿ ಮೌಶಿ ಮತ್ತೆ ಬೇಜಾರೊಳಗದಿರಲ್ಲ? ಯಾಕ ಇನ್ನೂ ಅವನ ಪ್ರಕಾಶ ಅವ್ನ ಹೆಂಡತಿ ಮಾಡಿದ್ರಿಂದ, ಅಂದ್ರೆ ಅವ್ರ ಮನಸ್ಸಿಗೆ ನೋವು ಮಾಡ್ಯಾರಲ್ಲ, ಅದರಿಂದ ಹೊರಗೆ ಬರಕ್ ಆಗಿಲ್ಲೇನ್ರಿ ನಿಮ್ಗಿನ್ನೂ? ಹೆಂಗಂತ ಹೊರಗೆ ಬರ್ಲೇವ? ಪಾಪ್ರಿ, ಮೊನ್ನೆ ಗಂಡ ಹೆಂಡತಿ ಬಂದು ಇಬ್ರು ತಪ್ಪಾತ ಕ್ಷಮಿಸ್ರಿ ಅಂತಂತ ಹೇಳಿ ಕೇಳಿ ಹೋಗ್ಯಾರ್ರಿ, ಮತ್ತ ನೀವು ಕ್ಷಮಿಸ್ಬೇಕಾಕೇತ್ರಿ. ಸರೋಜಾ, ನೀನು ಈಗ ಬರೀ ಅವ್ರ ಪರವಾಗಿ ಅಷ್ಟೇ ಮಾತಾಡಕತ್ತಿದಿ. ಅವನು ಹಿಂದಿನ ದಿವಸ ಬಂದಾಗ ಏನೇನೆಲ್ಲ ಮಾಡಿದ ಅಂತಂತ ಹೇಳಿ ನಿನಗೆ ಗೊತ್ತೈತಿಲ್ಲ? ಹೌದ್ರಿ, ಆದ್ರ ಅವಾಗೇನೋ ತಪ್ಪು ತಿಳ್ ತಿದ್ಕೊಂಡಿದ್ದಿಲ್ಲ. ಮಾರನೇ ದಿವಸ ತಡಿ ತಡಿ ಮಾರನೇ ದಿವಸ ತಪ್ಪು ತಿದ್ಕೊಂಡು ಬಂದ. ಒಂದ ದಿನದ ಹೆಂಗ್ ಜ್ಞಾನೋದಯ ಆತವನಿಗೆ? ಅಲ್ಲೇ ಸಾಲ್ಗಾರರೆಲ್ಲ ಮನಿ ಮುಂದೆ ಬಂದ್ರು, ಮನಿನ ಮಾರಾಕ್ ನಿಂತ್ರು. ಅಷ್ಟೊತ್ತಿಗ ನಿನ್ನ ಮಗ ಹೋದ ಅಲ್ಲೇ, ಅಂದ್ರ ನನ್ನ ಅಳಿಯ ಸೂರಜ್. ಅವಾಗ ಅಲ್ಲೇನೇನಾಗಕತ್ತಿತ್ತಲ್ಲ ಅದನ್ನೆಲ್ಲ ತಪ್ಪಿಸಿ, ದೊಡ್ಡ ಅನಾಹುತ ಆಗೋದನ್ನ ತಪ್ಪಿಸಿ ಆ ದುಡ್ಡನ್ನ ನಾವು ಕೊಡ್ತೇವೆ ಅಂತಂದು ಹೇಳಿ ಅವ್ರ ಹತ್ರ ಎಲ್ಲ ಮಾತಾಡಿ ಅದನ್ನೆಲ್ಲ ಸೆಟಲ್ಮೆಂಟ್ ಮಾಡಿ ಬಂದ. ಹಾ, ಆಮೇಲೆ ಇವ ತಪ್ಪಾತು ಅಂತಂದು ಹೇಳಿ ಕೇಳ್ಕೊಳಕಂತಂದು ಹೇಳಿ ಬಂದ, ಹೌದಲ್ಲ? ಹ್ಞೂ ರೀ ಮೌಶಿ. ಮತ್ತ ಇದು ಎಷ್ಟ್ರ ಮಟ್ಟಿಗೆ ನ್ಯಾಯ ಹೇಳುವ? ಹಿಂದಿನ ದಿವಸ ಬಂದಾಗ ಆ ಮಾತು ಅಂದಿದ್ದ ಅಂದಿದ್ರ ನಾನು ಖರನ ಕುಣದಾಡ್ಕೊಂತ ಹೊಕ್ಕಿದ್ದೆ ನನ್ನ ಮನಿಗ. ಆದ್ರ ಅವನಿಗೆ ಬುದ್ಧಿ ಬರಾಕ ಇಷ್ಟೆಲ್ಲ ಆಗ್ಬೇಕಾತ? ಹಾ, ಮನಿ ಮಾರೋದ್ ಬಂದಿದ್ದಿಲ್ಲ ಅಂದಿದ್ರ ಹಂಗಾರ ನನ್ನನ್ನು ಕರ್ಕೊಂಡು ಹೋಗಕ್ ಬರ್ತಿದ್ದೇ ಇಲ್ಲ ಹಂಗಾರ. ಅವನಿಗೆ ತನ್ನ ತಪ್ಪಿನ ಅರಿವು ಹಾಕಿದ್ದಿಲ್ಲ ನಾ, ಹೌದಲ್ಲ? ಮೌಶಿ, ನಾನು ಹಿಂಗೆ ಅಂತೇನಂತ ಹೇಳಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಎಷ್ಟ ಅಂದ್ರೂ ನಿಮ್ದು ತಾಯಿ ಹೃದಯ, ಎಲ್ಲದಕ್ಕೂ ಯಾರೂ ಕರ್ಗಿಲ್ಲ ಅಂತ ಅಂದ್ರ ತಾಯಿ ಅದಕ್ಕೆ ಮಕ್ಕಳ ಸಲುವಾಗಿ ಕರ್ಗೆ ಕರಗ್ತಾಳಂತ್ರಿ. ಇಡೀ ಪ್ರಪಂಚದಾಗ ಕೆಟ್ಟ ತಂದೆ ಇರ್ಬೋದಂತ್ರಿ, ಕೆಟ್ಟ ಮಕ್ಳು ಇರ್ಬೋದಂತ, ಆದ್ರ ಕೆಟ್ಟ ತಾಯಿ ಇಲ್ಲ ಅನ್ನೋ ನಾನುಡಿನ ಕೇಳಿರಲ್ರಿ. ಹೌದಾ ಅಲ್ಲ ಹೇಳ್ರಿ ಮತ್ತ? ಸರೋಜಾ, ನೀ ಏನೋ ಅಂತೀಯವ ಖರೇನ, ಇವೆಲ್ಲ ಮಾತಾಡೋದಕ್ಕಷ್ಟ ಚಂದ ಅನ್ನಿಸ್ತೈತಿ. ನನಗೇನು ಅವನ ಮೇಲೆ ದ್ವೇಷ ಐತಿ, ನನಗೆ ಕೆಟ್ಟ ಮನಸ್ಸೈತಿ ಅಂತಂತ ಹೇಳಿ ನಾ ಅನ್ನಕತ್ತಿಲ್ಲ. ಆದ್ರ ಅವನಿಗೆ ಇಷ್ಟೆಲ್ಲ ತಿದ್ಕೊಳಕ ಇದೇ ರೀತಿ ಆಗ್ಬೇಕಾಗಿತ್ತನ ಅಂತ ಅಷ್ಟ ಮನ್ಸಿಗೆ ನೋವಾಗಕತ್ತೈತಿ. ಹೋಗ್ಲಿ ಬಿಡೀಗ, ಅದನ್ನೆಲ್ಲ ಬಿಟ್ಟಾಕ. ಅದೆಲ್ಲ ಆದ್ಮೇಲೆ ಮತ್ತೇನಾರ ಬಂದಾನೇನ ನಿನ್ನ ಅಳಿಯ? ಇಲ್ರಿ. ಮತ್ತ ನೋಡು, ಅವ ಖರೇನ ಬದ್ಲಾಗಿದ್ರ ದಿನಾ ಬಂದ್ ಗೋಗರಿತಿದ್ದ. ಅವತ್ತ ಹೋಗೋ ಮುಂದ ಅಮ್ಮ ನಿನಗ ಯಾವಾಗ ಮನ್ಸಿಗೆ ಬದಲಾವಣೆ ಆಕೈತಿ ಅವಾಗ ಬಂದು ಬಾ ಅಂತಂದ್ ಹೇಳಿ ಕರೆದು ಹೋದ. ಅದು ನಿಜ ಅಲ್ರಿ ಮೌಶಿ, ನೀವ ಹೇಳಿದ್ರಿ ಅವ್ರಿಗೆ ನನಗೆ ಯಾವಾಗ ಮನ್ಸಿಗೆ ಸಮಾಧಾನ ಅನ್ನಿಸ್ತೈತಿ ಅವಾಗ ನಾನು ನನ್ನ ಮನೆಗೆ ಬರ್ತೇನೆ ಅಂತಂತ ಹೇಳಿ. ಹಾಗಾಗಿ ಅವ್ರಿಬ್ರು ಹೋದ್ರು. ಅಂದ್ರ ನಾನು ಹಂಗೆ ಮಾತಾಡಿದಕ್ಕೆ ಅವ್ರು ಹೋಗ್ಬಿಡ್ಬೇಕಾ? ಮೌಶಿ, ಹಂಗ ತಪ್ಪು ತಿಳ್ಕೊಬೇಡ್ರಿ, ಪಾಪ ಎಷ್ಟ ಅಂದ್ರು ಅವರು ನಿಮ್ ನಿಮ್ ನಿಮ್ಮ ಮಗನ ರೀ. ಹ್ಮ್ ಇರ್ಲವ, ಹ್ಮ್ ನೀನ ನನ್ನನ್ನು ಕ್ಷಮಿಸಿದೆ ಅಂತ ಇನ್ನ ನಾನು ನನ್ನ ಮಗನ್ನ ಕ್ಷಮಿಸಲ್ಲ ಅಂತ ಅನ್ನೋದ್ರೊಳಗಡೆ ಏನ್ ನ್ಯಾಯ ಐತಿ ಹೇಳಿ ನೋಡೋಣ, ಹೌದಲ್ಲ? ನಿನ್ ಮುಂದೆ ನಾನು ಯಾವ ಲೆಕ್ಕ? ಹ್ಮ್ ಸರಿ ನೋಡೋಣ, ಹ್ಮ್ ಇನ್ನೊಂದು ನಾಲ್ಕು ದಿವಸ ನೋಡ್ತೇನಂತ. ಅವನಾಗಿನ ಇನ್ನೊಮ್ಮೆ ಬಂದು ಅಮ್ಮ ತಪ್ಪಾತು ಬಾ ಅಂತಂದು ಹೇಳಿ ನಿಂತು ಕರ್ದ ಅಂತ ಅಂದ್ರ ನಾನು ಹೋಗ್ತೇನೆ ಮೌಶಿ. ಇಲ್ಲಾಂದ್ರ ಇಲ್ಲಾಂದ್ರ ನೋಡೋದು, ಎಲ್ಲರ ವೃದ್ಧಾಶ್ರಮ ಇರ್ತಾವು, ಇಲ್ಲಾಂದ್ರ ಹೆಂಗಿದ್ರು ನನ್ನ ಪಾಲಿಗೆ ಸ್ವಲ್ಪ ಆಸ್ತಿ ಐತಿ, ಅದನ್ನ ಮಾರಿ ಸುರೇಶ್ಗ ಒಂದ್ ಸ್ವಲ್ಪ ರೊಕ್ಕ ಕೊಟ್ಬಿಡು ಅಂತ ಹೇಳ್ಬಿಡ್ತೇನೆ. ಅಂದ್ರೆ ಸ್ವಲ್ಪ ಕಾಶಿ ಯಾತ್ರೆ, ಆ ಯಾತ್ರೆ ಈ ಯಾತ್ರೆ ಅಂತಂದು ಹೇಳಿ ಹೋಗಾಕ್ ಬರ್ತೈತಿ. ಆಮೇಲೆ ಅಲ್ಲೇನೋ ಕಾಶಿ ಒಳಗ ಹಿಂಗ ನಮ್ಮ ಹಂಗೆ ಏಜ್ ಆದವ್ರಿಗ ಅಂದ್ರೆ ಎಪ್ಪತ್ತರ ಮೇಲೆ ನಾವು ವಯಸ್ಸು ನನಗೂ ಸರಿಯಾಗಿ ನೆನಪಿಲ್ವಾ ಅಂತವ್ರಿಗ ಅಲ್ಲೇ ಒಂದು ಸ್ಥಳ ಐತಂತವ, ಅಂದ್ರ ಅವರು ಬೇಕಾದ್ರ ಅಲ್ಲೇ ಇರ್ಬೋದಂತ. ಎಂತದ್ರಿ? ಅಂದ್ರ ಅಲ್ಲಿ ವಯಸ್ಸಾದವರು ಈಗ ಕೆಲವೊಬ್ರಿಗೆ ಕಾಶಿ ಒಳಗಡೆ ಜೀವ ಬಿಡ್ಬೇಕಂತ ಹೇಳಿ ಭಾಳ ಆಸೆ ಇರ್ತೈತಿ, ಹೌದಲ್ಲ? ಹಾ ಹೌದ್ರಿ, ಒಬ್ಬೊಬ್ರಿಗೆ ಇರ್ತೈತ್ರಿ, ಅದನ್ನ ಕೇಳೇನ್ರಿ. ಅಲ್ಲೇ ಹೋದ್ಮೇಲೆ ಎಷ್ಟೋ ಜನರ ಜೀವ ಹೋಗಿರ್ತಂತ್ರಿ ಅಲ್ಲೇ. ಹೂನವ, ಅಲ್ಲೇ ಹೋಗಿ ಕೆಲವೊಬ್ರಿಗೆ ತಮ್ಮ ಜೀವ ಬಿಡ್ಬೇಕಂತ ಹೇಳಿ ಆಸೆ ಇರ್ತೈತಲ್ಲ, ಹಂಗಾಗಿ ಅಲ್ಲೇ ಒಂದು ಮುಕ್ತಿ ಮಂದಿರ ಅಂತೇನ ಏನೋ ಒಂದು ಕಟ್ಟಾರಂತವ, ಅಲ್ಲೇ ಭಾಳ ವರ್ಷದಿಂದ ಆಯ್ತಂತ. ನಮ್ಮಂತವ್ರು ಹೋಗಿ ಇದ್ರ ಒಂದ್ ತಿಂಗಳ ತನಕ ಇರಕ್ ಜಾಗನೂ ಕೊಡ್ತಾರಂತ. ಮತ್ತೆ ಇನ್ನೂ ಮುಂದೆ ಇರ್ಬೇಕಂತ ಅಂದ್ರ ಅಲ್ಲೇ ಅವ್ರ ಹತ್ರ ಮಾತಾಡ್ಬೇಕಂತ. ನಮ್ಮ ಹತ್ರ ಏನಾರ ದುಡ್ಡಿದ್ರೆ ಅವ್ರ ಹತ್ರ ಕೊಡ್ಬೋದು, ಇಲ್ಲ ಅಂತಂದ್ರೆ ಅವ್ರೇನು ಕೇಳೋದಿಲ್ಲ. ಒಂದ್ ವೇಳೆ ನಾವು ಅಲ್ಲಿ ಇದ್ದಂತ ಟೈಮ್ ಒಳಗಡೆನ ನಮ್ಮ ಜೀವ ಹೋತಂತ ಅಂದ್ರ ನಮ್ಮ ಸಂಸ್ಕೃತಿ ಪ್ರಕಾರ ಯಾವ ರೀತಿ ವಿಧಿ ವಿಧಾನ ಮಾಡೋದಿರ್ತೈತಲ್ಲ ಹಂಗ ಮಾಡ್ತಾರಂತ. ನಮ್ಮ ಹತ್ರ ಇರುವಂತ ದುಡ್ಡನ್ನ ಅವ್ರಿಗೆ ಕೊಡ್ತೇವೆ ಅಂತಂದು ಹೇಳ್ಕೊಟ್ರೆ ಅವ್ರು ಇಸ್ಕೊಂತಾರಂತ, ಇಲ್ಲ ಅಂತಂದ್ರ ಅವ್ರೇನು ಅಷ್ಟು ಕೇಳಕ್ ಹೋಗಂಗಿಲ್ಲ ಅಂತಂದ್ ಹೇಳಿ ಎಲ್ಲೋ ನಾನು ಕೇಳಿದ್ನವ. ಅಂದಂಗ ನಿಮ್ಗೆ ಇದನ್ನೆಲ್ಲ ಯಾರು ಹೇಳಿದ್ರಿ ರೀ? ಅದ ಹೇಳಿದ್ನಲ್ಲ, ಎಲ್ಲೋ ಕೇಳಿದ್ ನೆನಪವ. ಅಂದ್ರ ನಮ್ಮ ಊರಾಗ ಒಬ್ರು ಹೋಗಿದ್ರ ಅಲ್ಲೇ ಬಾಜು ಮನ್ಯಾಗ, ಅವ್ರು ಬಂದೆಲ್ಲ ಹೇಳಾತಿದ್ರು. ಭಾಳ ವರ್ಷ ಆತಲ್ಲ, ಸ್ವಲ್ಪ ತಲೆ ಒಳಗೆ ನೆನಪಾರ್ದಂಗ ಆಗೈತಿ. ಹಂಗಾಗಿ ಹಿಂಗ ಊರದು ಅಡ್ಡಾಡಕಂತ ಹೋಗಿ ಅಲ್ಲೇ ಹೋಗಿ ಇದ್ದು ಒಂದ್ ಸ್ವಲ್ಪ ದಿವಸ ನೋಡಕ್ ಬರ್ತೈತಿ. ಹಂಗೇನಾರ ನಾವು ಅಲ್ಲೇ ಇರ್ಬೇಕಂತ ಹೇಳಿ ಇಚ್ಛೆ ಆತಂತ ಅಂದ್ರು ನಮ್ಮನ್ನ ಬೇರೆ ಕಡೆ ಅಲ್ಲೇ ಕಳಿಸ್ತಾರಂತವ್ರು, ಅಲ್ಲಿ ಇರ್ಬೋದಂತ. ಯಾವಾಗ ಜೀವ ಹೋಗ್ತೈತಿ ಅವ್ರು ನಮ್ಮ ಸಂಸ್ಕೃತಿ ಪ್ರಕಾರ ಎಲ್ಲ ಏರ್ಪಾಡು ಮಾಡ್ತಾರಂತ. ಹಂಗಾಗಿ ಅದೊಂದು ಆಸೆ ಐತ್ ನೋಡುವ, ನನ್ನ ಮಗ ಬಂದಿಲ್ಲ ಅಂದ್ರ ಅಲ್ಲೇ ನಾನು ಹೋಗೋದು. ಅಯ್ಯೋ ಮೌಶಿ, ಹಂಗೆಲ್ಲ ಮಾತಾಡ್ಬೇಡ್ರಿ, ನೀವು ಹಿಂಗೆಲ್ಲ ಮಾತಾಡೋದ್ ಕೇಳಿದ್ರೆ ನನಗಂತೂ ಕೈಕಾಲು ನಡುಕ್ತಾವ ನೋಡ್ರಿ. ಅಯ್ಯ ಹುಚ್ಚುಡ್ಗಿ, ಇರ್ಲಾರ್ದ್ ಮಾತಾಡತೇನ ನಾನು? ಅದು ಹಂಗಲ್ರಿ, ಅದು ಯಾವಾಗ ಗೊತ್ತೇನ, ನನ್ನ ಮಗ ನನ್ನನ್ನ ಕರ್ಯಾಕ್ ಬಂದಿಲ್ಲ ಅಂದಾಗ ಮಾತ್ರ. ಒಂದ್ ವೇಳೆ ಅವ್ನ್ ಬಂದ್ರ ರೀ, ಬಂದ್ರ ಮನೆಗೆ ಹೋಗ್ತೀನಿ. ಮತ್ತ ಅವಾಗೂ ನೀವು ಹಿಂಗ ಸಿಟ್ ಮಾಡ್ಕೊಂಡ್ ಕೂತ್ಕೊಂಡ್ರ ರೀ? ಇಲ್ಲಪ್ಪ, ಅವಾಗೇನ್ ಸಿಟ್ ಮಾಡ್ಕೊಳಲ್ಲ. ಹಾ, ಅದ್ರ ಒಂದ್ ಮಾತು, ನೀವ್ ಯಾರೋ ಅವನಿಗ ಫೋನ್ ಮಾಡಿ ಕರಿಬೇಡ್ರಿ, ಅವನಾಗಿನ ಅವ್ನ್ ಬರ್ಬೇಕು. ಇಲ್ಲಿಲ್ರಿ, ಹಂಗೇನಿಲ್ಲ ನೋಡಿ, ಇಷ್ಟೊತ್ತಿಗ ಬರ್ಬೇಕಿತ್ತವ. ನನ್ನ ಮೇಲೆ ಪ್ರೀತಿ ಅನ್ನೋದಿದ್ದಿದ್ರ ಬಂದ ಬರ್ತಿದ್ದ.
ಎರಡು ಮೂರು ದಿವಸ ಆತನಲ್ಲ ಅವ್ನು ಹೋಗಿ. ಹ್ಞೂ ಇರ್ಬೋದ್ರಿ ಮೌಶಿ.
ಅತ್ಯಾ, ಅತ್ಯಾ, ಅಮ್ಮ.
ಪ್ರಕಾಶನ್ ಧ್ವನಿ ಆದಂಗ ಆಗತ್ತಿಲ್ಲ ರೀ, ನನಗೂ ಹಂಗ ಅನಿಸ್ತ್ವಾ. ಯಾರದ?
ಅತ್ಯಾ ಇಲ್ಲದೇನ? ಅಮ್ಮ ನೀವು ಇಲ್ಲದಿರ್ನ? ನಾಳೆ ಎಷ್ಟು ಕರೆಯಾಕತ್ತಿದ್ದೆ ನಿಮ್ಮನ್ನ. ಅಮ್ಮ ಯಾಕ ನಾ ಬಂದಿದ್ದು ಇಷ್ಟ ಆಗ್ಲಿಲ್ಲನ? ಅತ್ಯಾ ನಾ ಬಂದಿದ್ದು ಇಷ್ಟ ಆಗ್ಲಿಲ್ಲ ಅಮ್ಮಗ.
ಅದು ಹಂಗಲ್ಲ ಬಿಡಪ್ಪ, ಹ್ಞೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಹಾಂ ಟೆನ್ಷನ್ ತಗೋಬೇಡ. ಏನಾರ ಊಟ ಅದು ಮಾಡಿಲ್ಲ?
ಹಾ ಆಗೈತೆ ಅತ್ಯ, ಊಟ ಮಾಡಿನ ಬಂದೆ. ಆದ್ರ ಅಮ್ಮ.
ಮೌಶಿ, ಸರೋಜಾ, ನನ್ನ ಮನಸ್ಸು ಯಾಕೋ ಇನ್ನೂ ಸರಿಯಾಗಿಲ್ಲ, ಒಂದು ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗ್ಬಿಡ ಅವನ್ನ. ಮೌಶಿ, ಅದು ಹಂಗಲ್ಲ ರೀ, ನೀವ ಇದ ಈಗರ ಇಲ್ಲಿ ನೋಡಿ ಸರೋಜಾ, ಅವನೀಗ ಹೊರಗೆ ಹೋಗಂತ ಹೇಳು, ಇಲ್ಲಾಂದ್ರ ನಿನಗೆ ತಪ್ಪನ್ಸಿದ್ರು ಪರವಾಗಿಲ್ಲ, ನಾನ ಮನೆ ಬಿಟ್ಟು ಹೋಗ್ತೇನೆ ನೋಡು. ಅಯ್ಯೋ ಬ್ಯಾಡ್ರಿ, ಹಂಗೆ ಮಾಡಬೇಡ್ರಿ. ಪ್ರಕಾಶ, ತಪ್ಪು ತಿಳ್ಕೊಬೇಡಪ್ಪ. ಹಾಂ ಬಾ ಅಲ್ಲಿ ಹೊರಗೆ ಹಾಲ್ನಾಗ ಹೋಗಿ ಮಾತಾಡೋಣಂತ.
ಸ- ಸರಿ ಅತ್ಯ.
ಮೌಶಿ, ಇದ ಈಗರ ನೀವೇನಂದಿದ್ರಿ ಆ ಮಾತಿಗ ಕಟ್ಬಿದ್ದು ಹೇಳ್ಬೇಕಲ್ರಿ ನೀವು. ಈಗ ಈಗ ನಾನು ನಿಮ್ಮ ಎದುರಿಗ ಇದ್ದೆ, ಈಗ ನಿಮ್ಮ ಮಗ ಬಂದಾನ, ನಾವ್ ಯಾರು ಅವನಿಗ ಹೇಳನೂ ಇಲ್ಲ. ನೀವು ಹೇಳಿದ ಪ್ರಕಾರ ಅವ್ನು ಯಾರು ಹೇಳಿನೂ ಬಂದಿಲ್ಲ, ತಾನಾಗಿನ ಬಂದಾನ, ನಾವ್ಯಾರು ಕರ್ದಿಲ್ಲ. ಮತ್ತೀಗ ನೀವು ಸರೋಜಾ, ನಾನು ಹೋಗಲ್ಲ ಅಂತಾನೂ ಅನ್ನಕತ್ತಿಲ್ಲ, ಹಂಗಂತಂದೇಳಿ ಹೋಗ್ತೇನೆ ಅಂತಾನೂ ಅನ್ನಕತ್ತಿಲ್ಲ. ಯಾಕೋ ನನಗ ಅವ್ನ ಮುಖ ನೋಡಿದ ಕೂಡಲೇ ಮನ್ಸಿಗೆ ಬೇಜಾರಾಗ್ಬಿಡ್ತ, ಹಂಗಾಗಿ ಮಾತಾಡ್ಬೇಕಂತ ಅನಿಸ್ಲಿಲ್ಲ. ಆದ್ರೆ ಮೌಶಿ, ನೀವು ಮಾತಾಡಿದ ಮಾತಿಗೂ ಈಗ ನೀವು ನಡ್ಕೊಂತ ಇರೋ ರೀತಿಗೂ ಒಂದಕ್ಕೊಂದು ಹೊಂದಾಣಿಕೆನ ಆಗಾಕತ್ತಿಲ್ರಿ. ಸರೋಜಾ, ನೀ ಏನು ತಲೆ ಕೆಡಿಸ್ಕೋಬೇಡ, ನಾನು ನನ್ನ ಮಗನ ಮನೆಗೆ ಹೋಗ್ತೇನೆ. ಈಗ ನನ್ನ ಮಗ ಬಂದಾನಲ್ಲ ಅಂದ್ರ ನೀವು ಹೋಗ್ತೀರಿ? ನನಗೆ ಯಾಕೋ ಹೆದರಿಕೆ ಹಾಕತ್ ಬಿಟ್ಟಿತ್ರಿ, ನೀವು ಎಲ್ಲೇ ಮತ್ತ ಕಾಶಿ ಯಾತ್ರೆಗೆ ಅಂತಂದೇಳಿ ಹೋಗಿ ಅಲ್ಲೇ ಉಳ್ಕೊಂಡ್ಬಿಡ್ತೀರೇನೋ ಅಂತಂದು ಹೇಳಿ. ಅದು ನನ್ನ ಮಗ ಬಂದಿರ್ಲಿಲ್ಲ ಅಂದ್ರ ಈಗ ಬಂದಾನ, ಇವತ್ತಲ್ಲ ನಾಳೆನ ಹೋಗತ್ತೇನ, ಒಂದೆರಡು ದಿವಸ ತಡ ಆಗ್ಬೋದಷ್ಟ. ಹಂಗಂದ್ರ ಪರವಾಗಿಲ್ರಿ, ನೀವು ಬೇಕಂದ್ರೆ ಇಲ್ಲೇ ಎಷ್ಟು ದಿವಸ ಬೇಕಾದ್ರೂ ಇರ್ಬೋದು. ಆದ್ರ ನಿಮ್ಮ ಮನೆಗ ಬರ್ತೇನೆ ಅಂತ ಹೇಳಿ ಪ್ರಕಾಶ್ ಮುಂದೆ ಹೇಳ್ಬಿಡೇನ್ರಿ. ಏ ಹುಚ್ಚಿ, ಅಂತ ಮಾತು ಮಾತಾಡಕ್ ಮಾತ್ರ ಮಾತಾಡಕ್ ಹೋಗ್ಬೇಡ ನೀನು, ಮತ್ತ ಬೇರೆನ ಆಕೇತಿ, ಅವನಿಗೊಂದ್ ಸ್ವಲ್ಪ ಬುದ್ಧಿ ಬರ್ಲಿ. ಹೋಗಾಗಲೇ ನನ್ನ ಮಗ ಬಂದಾನಲ್ಲ, ಸ್ವಲ್ಪ ಮಾತಾಡ್ಸೋಗ. ಹಾ ಪಾಪ ಅಲ್ಲಿಂದ ಇಲ್ಲಿ ತನಕ ಬಂದೈತಿ, ನಾನ ಬರ್ಬೋದಿತ್ತ, ಆದ್ರ ಅವಂಗ ಬುದ್ಧಿ ಬರಂಗಿಲ್ಲ. ಅದಕ್ಕ ನೀನ ಒಂದ್ ಸ್ವಲ್ಪ ಅವನ ಜೊತೆ ಮಾತಾಡಿ ಸಮಾಧಾನ ಮಾಡವನಿಗ. ಅಲ್ಲಿ ಹೋದ್ಮೇಲೆ ನಾ ಇರ್ತೇನೆ. ಇದಲ್ರಿ ತಾಯಿ ಹೃದಯ ಅನ್ನೋದು, ಇಷ್ಟಾದ್ರ ಸಾಕು, ನೀವು ಬದಲಾದ್ರಲ್ಲ ಅಷ್ಟ ಸಾಕು ನನಗೆ. ಹೋಗ್ತೇನೆ ಈಗ, ಹೋಗಿ ಅವನಿಗೆ ಸಮಾಧಾನ ಮಾಡ್ತೇನೆ, ನೀವೇನು ಚಿಂತೆ ಮಾಡಬೇಡ್ರಿ. ಎಂತ ಒಳ್ಳೆ ಮನಸ್ಸಿಕ್ಕಿಂದು.
ನಮ್ಮಮ್ಮ ನನ್ನನ್ನು ಇನ್ನೂ ಕ್ಷಮಿಸಿಲ್ಲ ಅಂದ್ರ ನಾನು ಕ್ಷಮೆಗೆ ಅರ್ಹನ ಅಲ್ಲ.
ಪ್ರಕಾಶ, ಏ ಪ್ರಕಾಶ, ಯಾಕೋ ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ದೀ?
ಅತ್ಯ ಯಾಕತ್ಯ ನಿಮ್ಗೆ ಗೊತ್ತಿರ್ಲಾರ್ದು ಏನೈತೆ ಹೇಳ್ರಿ ನೋಡೋಣ. ಅಮ್ಮ ಬರ್ತಾಳೇನೋ ಅಂತ ಹೇಳಿ ಕರ್ಯಾಕ್ ಬಂದೆ.
ಅಯ್ಯೋ, ಯಾಕೆ ಬೇಜಾರು ಮಾಡ್ಕೊಂತೀಯೋ?
ಅದು ನಾನು ಮಾಡಿದ ತಪ್ಪಾಗೈತತ್ಯ. ಅದನ್ನ ತಿಳ್ಕೊಂಡ ತಕ್ಷಣ ನಾನು ಅಮ್ಮಗ ಸಾರಿ ಕೇಳಕ್ ಬಂದೆ. ಅದ್ರ ತಕ್ಕಂಗ ಕ್ಷಮೆನೂ ಕೇಳಿದೆ. ನಾನು ಒಬ್ಬನಲ್ಲ, ನನ್ನ ಹೆಂಡತಿನೂ ಬಂದಿದ್ಲು.
ಹೂನಪ್ಪ, ಎಷ್ಟಂದ್ರೂ ಆಕಿನ ಮನ್ಸಿಗೆ ಭಾಳ ಘಾಸಿ ಆಗೈತಲ್ಲ, ಅದಕ್ಕೆ ಹಂಗೆ ಮಾಡಾಕತ್ತಾರ ಅವ್ರು. ಅಂದ್ರ ನೀ ಹಿಂದಿನ ದಿವಸ ಬಂದಿದ್ದಲ್ಲ, ಅವಾಗ ನೀನು ಕೇಳ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟಿದ್ದೆ ಅಂದಿದ್ರ ಅವತ್ತವ್ರು ಬರ್ತಿದ್ರು. ಇನ್ನೂ ನಿಜ ಹೇಳ್ಬೇಕಂತಂದ್ರ ನಿನ್ನ ಮಾತಾಡ್ಸಕ ಕಾಯಕ ಎಷ್ಟು ತುದಿಗಾಲ್ ಮೇಲೆ ನಿಂತಿದ್ರು ಗೊತ್ತೇನ? ಆದ್ರ ನಿಮ್ಮ ಮಾವನ ಹೋಗ್ಬೇಡ ಅಂತಂದ್ ಹೇಳಿ ತಾಕೀತ್ ಮಾಡಿದ್ದ, ಹಂಗಾಗಿ ಸುಮ್ಮನೆ ಕುಂತಿದ್ರು ಅವ್ರು. ಎಷ್ಟು ಚಡಬಡ್ಸಿದ್ರಂತಿದಿ.
ನಿಜ ಅತ್ಯ?
ಹೂನಪ್ಪ, ನಿಜವಾಗ್ಲು ಅವತ್ತ ಅವ್ರು ಹೆಂಗ್ ಮಾಡಿದ್ರಂತಂದ್ ಹೇಳಿ ನನಗೆ ಗೊತ್ತೈತಿ. ಹೋಗಿ ಬಂದು ಹೋಗಿ ಬಂದು ಅಲ್ಲೇ ರೂಮ್ ಬಾಗ್ಲ ಕಡೆನ ನೋಡ್ತಿದ್ರು.
ಆದ್ರ ಅವತ್ತು ನಮ್ಮನ್ನ ಎಷ್ಟೋ ತನಕ ಕಾಯಿಸ್ಬಿಟ್ರು.
ಹೂನಪ್ಪ, ನಿನ್ ಬುದ್ಧಿ ಸರಿಯಾಗಿದ್ದಿಲ್ಲ ಅಂತಂದ್ ಹೇಳಿ ಹಂಗೆ ಕಾಯ್ಸಿದ್ರು. ಆದ್ರೆ ಈಗ ನಿಮ್ಮ ಮಾವು ನಿನ್ ಮೇಲೆ ಅನುಮಾನ ಇಲ್ಲ.
ಹೌದೇನತ್ಯ? ಆದ್ರೆ ನಾನು ಅವತ್ತು ಹಿಂದಿನ ದಿವಸ ಎಷ್ಟು ತಪ್ಪು ತಿಳ್ಕೊಂಡ್ಬಿಟ್ಟೆ.
ನೀವು ಮಾತಾಡಿದ್ದೆಲ್ಲ ನನ್ನ ಮಗ ತೋರಿಸಿದ, ಹಂಗಾಗಿ ನಿಮ್ಮ ಅಮ್ಮನ ಮನಸ್ನಾಗ ಅದು ಅಚ್ಚುಳಿದ್ ಬಿಟ್ಟೈತಿ. ಅದು ಒಂದ ಅಲ್ಲಪ್ಪ, ಮಾರನೇ ದಿವಸ ಹಂಗೆಲ್ಲ ಆದ್ಮೇಲೆ ನೀನು ಕ್ಷಮೆ ಕೇಳಕ್ ಬಂದಿ ನೋಡು, ಅದಕ್ಕರ್ಧ ಇನ್ನೂ ಸ್ವಲ್ಪ ಮನ್ಸಿಗೆ ಬೇಜಾರು ಮಾಡ್ಕೊಂಡಾರ.
ಅತ್ಯ, ನಾ ಮಾಡಿದ್ರೊಳಗೆ ಏನಾರ ತಪ್ಪೈತೇನತ್ಯ? ಅವತ್ತ ಕ್ಷಮೆ ಕೇಳಕ್ ಬರ್ಬಾರ್ದಾಗಿತ್ತ?
ಅದು ಹಂಗಲ್ಲಪ್ಪ, ನೀನು ಕ್ಷಮೆ ಕೇಳಕ್ ಬರಬಾರ್ದಾಗಿತ್ತಂತ ಹೇಳಲ್ಲ, ಅಷ್ಟೆಲ್ಲ ಆದ್ಮೇಲೆ ನಿನಗೆ ಬುದ್ಧಿ ಬಂತಲ್ಲ. ಒಂದ್ ವೇಳೆ ಅದಾಗಿದ್ದಿಲ್ಲ ಅಂದಿದ್ರ ಏನ್ ಮಾಡ್ತಿದ್ದ ನನ್ನ ಮಗ, ಕರ್ಯಾಕ ಬರ್ತಿದ್ದಿಲ್ಲನ ಅಂತಂತ ಹೇಳಿ ನಿಮ್ಮಮ್ಮ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಕುಂತಾರ.
ನಿಜ ಹೇಳ್ಬೇಕಂದ್ರ ಅದ್ರ ಸಲುವಾಗಿನ ಅವರು ಬರಾತಿಲ್ಲ.
ಈಗ ಮುಂದೇನು ಮಾಡ್ಲಿ ಅತ್ಯ?
ಏನಿಲ್ಲಪ್ಪ, ಒಂದ್ ಸ್ವಲ್ಪ ದಿವಸ ಕಾಯಿ ನೋಡೋಣ, ಆದ್ರೆ ಬರ್ತಾರ, ನೀ ತಲೆ ಕೆಡಿಸ್ಕೋಬೇಡ.
ಸರಿ ತಗೋ ಅತ್ಯ. ಅಮ್ಮಗೆ ಇಷ್ಟ ಇಲ್ಲ, ನನ್ನ ಜೊತೆ ಮಾತಾಡೋಕ್ಕೂ ಇಷ್ಟ ಇಲ್ಲ, ನನ್ನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ ಆಕೀಗ ಅಂತ ಅಂದ್ರೆ ನಾನು ಇಲ್ಲಿ ಒಂದು ಕ್ಷಣನೂ ಇರೋದಿಲ್ಲ. ಆದ್ರೆ ನನಗೆ ಅಮ್ಮ ಬೇಕು. ನನ್ನ ಮಕ್ಕಳು ಅವ್ರ ಅಜ್ಜಿನ ನೆನೆಸ್ಕೊಂಡು ನೆನೆಸ್ಕೊಂಡು ಎಷ್ಟು ಕಷ್ಟಪಡಾಕತ್ತಾರ ಗೊತ್ತೈತಿ. ದಿನಾ ಬೆಳಗ್ಗೆ ಎದ್ದಾಗಿಂದಾನು ರಾತ್ರಿವರೆಗೂ ಅವರು ಅಜ್ಜಿ ಅಜ್ಜಿ ಅಂತಂದು ಹೇಳಿ ಪರಿತಪಿಸ್ತಿರ್ತಾರ. ಮುಂಚೆ ಆದ್ರೆ ಒಂದ್ ನಾಲ್ಕು ಕೊಟ್ಟು ಸುಮ್ಮನೆ ಇರಿಸ್ತಿದ್ಲು ನನ್ನ ಹೆಂಡತಿ. ಆದ್ರೆ ಈಗ ಆಕಿನೂ ಅವ್ರ ಜೊತೆಗೆ ಸೇರ್ಕೊಂಡು ಮನ್ಸಿಗೆ ಭಾಳ ನೋವು ಮಾಡ್ಕೊಳತ್ತಾಳ. ದಿನಾ ನಾನು ಬರ್ಬೇಕಂತ ಅನ್ಕೊಂತಿದ್ದೆ, ಆದ್ರೆ ಆಮೇಲೆ ಅನಿಸ್ತು ಇನ್ನೂ ಇದೆಲ್ಲ ತಿಳಿಯಾಗಿಲ್ಲ, ನಮ್ಮ ಅಮ್ಮಗೆ ಇನ್ನೂ ಸಿಟ್ಟು ಹೋಗಿಲ್ಲ, ನಾನು ಹಿಂಗೆ ದಿನ ಹೋಗಿ ಬಂದು ಮಾಡಿದ್ರ ಆಕಿ ಎಲ್ಲಿ ಬೇಜಾರು ಮಾಡ್ಕೊಂತಾಳು ಅಂತಂದು ಹೇಳಿ ಬರ್ತಿರ್ಲಿಲ್ಲ. ಆದ್ರೆ ಇವತ್ತಂತರೂ ನನ್ನ ಸಣ್ಣ ಮಗ ಅಳ್ಕೊಂತ ಅಳ್ಕೊಂತ ಬಿದ್ದು ತಲೆಗೆ ಪೆಟ್ಟು ಹಚ್ಕೊಂಡ್ಬಿಟ್ಟಾನ.
ಏನು ನನ್ನ ಕೂಸಿಗ ತಲೆ ಹೊಡ್ತಾ ಬಿದ್ದಿದ್ದ? ಅಯ್ಯೋ, ಏನ್ ಹೇಳಾಕತ್ತೀಯೋ ನೀನ?
ಹ್ಞೂ ಅತ್ಯ, ಅದು ಅವ್ನು ಬಿದ್ದಿದ್ದ ಹೊಡೆತಕ್ಕೆ ತಲೆಗೆ ಹೊಡೆತ ಬಿದ್ಬಿಟ್ಟೈತಿ. ಹಂಗಾಗಿ ಅವನಿಗೆ ದವಾಖಾನಿಗೆ ಅಡ್ಮಿಟ್ ಮಾಡಿದ್ವಿ. ಆದ್ರೆ ಈಗ ಅವನು ಕನಸ್ನಾಗ ಅಮ್ಮನ್ನ ನೆನ್ಸ್ಕೊಳತಾನ, ಅದಕ್ಕೆ ಕರ್ಕೊಂಡು ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಬಂದೆ.
ಹೌದಾ, ತಡಿಯಪ್ಪ. ಪ್ರಕಾಶ, ಏ ಪ್ರಕಾಶ, ಅಲ್ಲೋ ನಮ್ ಗುಂಡುಗ್ ಏನಾಗೈತೋ?
ಅಮ್ಮ. ಅಮ್ಮ, ಅದು ಇಷ್ಟ ಆಗೈತಮ್ಮ, ಅವ್ನು ನಿನ್ನನ್ನ ಕಣ್ವರ್ಸಕತ್ತಾನ, ಅದಕ್ಕೆ ನೀನಿಲ್ಲ ಅಂದ್ರ ಅವ್ನ ಕತಿ ಏನೋ ಏನೋ ನನಗೆ ಗೊತ್ತಿಲ್ಲಮ್ಮ.
ಅಯ್ಯೋ ನನ್ ಕೂಸ, ಬರ್ತೇನೆ ನಡಿಪ. ನಿಮ್ ನಮ್ದು ಜಗಳದಾಗ ಸಿಟ್ನಾಗ ಆ ಮಕ್ಕಳು ಏನ್ ಮಾಡ್ಯಾವ ಪಾಪ ಅವು. ನಡಿಪ, ಈಗ ಬರ್ತೇನೆ ನಡಿ.
ಸರಿ ಅಮ್ಮ, ಅಲ್ಲೇ ಹೊರಗೆ ನಿಂತಿರ್ತೀನಿ, ಜಲ್ದಿ ಬಂದ್ಬಿಡು.
ಯಾಕೋ ಪ್ರಕಾಶ, ಒಂದ್ ನಿಮಿಷ ಕುಂದ್ರಂಗಿಲ್ಲ ಅಂತೀಯಲ್ಲ?
ಅಮ್ಮ, ಅದು ನನ್ನ ಸ್ವಾರ್ಥಕ ಮತ್ತು ಅಮ್ಮನ ಕರ್ಕೊಂಡು ಹೋಗಕ್ಕೆ ಬಂದೇನೋ ಅಂತಂದು ಹೇಳಿ ನನ್ನ ಮನ್ಸಿಗೆ ಚುಚ್ಚಾಕತ್ತೈತಿ.
ಇಲ್ಲಪ್ಪ ಇಲ್ಲ, ಈಗ ನೀನು ಬದಲಾಗಿದಿ. ಬದಲಾದಾಗ ಯಾವ ಸ್ವಾರ್ಥ ಅನ್ನೋದು ಬರಂಗಿಲ್ಲ. ಮೋಶಿ, ನೀವು ಜಲ್ದಿ ಜಲ್ದಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಡೀರಿ, ಇಲ್ಲಾಂದ್ರೆ ಬೇಡ. ಈಗ ಹಂಗ ನಿಂತ ಕಾಲ್ ಮೇಲೆ ಇವನ್ ಜೊತೆ ಹೊರಟು ಬಿಡ್ರಿ. ಈಗ ನಮ್ಮ ಸೂರಜ ಬಂದ ಅಂತ ಅಂದ್ರೆ ನಾ ಸೂರಜನ್ ಕರ್ಕೊಂಡು ನಿಮ್ದಿಷ್ಟು ಅರ್ಬಿ ಎಲ್ಲ ಬ್ಯಾಗ್ನ ಹಾಕೊಂಡು ನಿಮ್ಮ ಮನೆಗೆ ಬರ್ತೀನಿ. ನನಗೂ ಪಾಪು ನೋಡ್ಬೇಕಾಗೈತಿ. ಅಷ್ಟು ಮಾಡ್ಬಿಡುವ. ಸೂರಜ್ ಹಂಗಾರೆ ನೀನ ಫೋನ್ ಮಾಡಿ ಹೇಳ್ಬಿಡ್ತೀಯನ? ನಾ ಹೇಳ್ತೇನೆ ತಗೋರಿ ಮೋಶಿ, ನೀವು ಹುಷಾರಿಂದ ಹೋಗಿ ಬರ್ರಿ. ಒಂದ್ ಕೆಲಸ ಮಾಡ್ತೇನೆ ತಗೋ, ಗಾಡ್ಯಾಗ ಹೋಗ್ತಾನ, ನಾನು ಅವನಿಗೆ ಫೋನ್ ಮಾಡ್ಬಿಡ್ತೇನೆ. ಯಾಕಂದ್ರೆ ಪಾಪ ಅವ ಇಷ್ಟು ದಿವಸ. ಮೋಶಿ, ಈಗ ಅದೇನು ಬೇಡ, ನೀವು ಪ್ರಕಾಶನ್ ಜೊತೆ ಹೊರಟು ಬಿಡ್ರಿ. ನಾನು ಸಂಜೆ ಅನ್ನೋಷ್ಟ್ರೊಳಗೆ ಬಂದ್ಬಿಡ್ತೇನಂತ ಸೂರಜನ್ ಕರ್ಕೊಂಡು. ಹೂನವ, ಅದ್ರ ಹುಷಾರಿ ಮನೆ ಕಡೆ ಏನ? ಹೂನ್ರಿ ಮೋಶಿ.
ಅತ್ಯ ಬರ್ತೇನೆ ಅಮ್ಮ, ಹೋಗೋಣ ಬರ್ತಿ?
ಹೂನಪ್ಪ ನಡಿ.
ಅತ್ಯ, ಆದ್ರೆ ನನ್ನನ್ನು ಕ್ಷಮಿಸ್ಬಿಡತ್ಯ, ಅವತ್ತು ನಿನ್ನ ಹತ್ರನೂ ಕ್ಷಮೆ ಕೇಳಲಿಲ್ಲ.
ಅಯ್ಯೋ ಯಾಕಪ್ಪ ಇಷ್ಟೆಲ್ಲ ದೊಡ್ಡ ಮಾತು ಮಾತಾಡಬೇಡ, ನಡಿ. ಪಾಪ ಹುಡುಗ ಆರಾಮಿಲ್ಲ ಅಂತಿದ್ದಿ, ಮೊದ್ಲು ಮೋಶಿನ್ ಕರ್ಕೊಂಡು ಆ ಹುಡುಗಗೆ ತೋರ್ಸು, ಸ್ವಲ್ಪ ಸಮಾಧಾನ ಹಾಕನ. ಮತ್ತ ಪ್ರಜ್ಞೆ ಗಿಜ್ಞೆ ಬಂತಂತಂದ್ರ ಮತ್ತ ತ್ರಾಸಿರಂಗಿಲ್ಲ. ಹೌದು ಪ್ರಕಾಶ, ನಡಿಯೋ, ನಾನು ನನ್ನ ಮೊಮ್ಮಗನ್ ನೋಡ್ಬೇಕು.
ಬಾ ಅಮ್ಮ.
ಎಲ್ಲದ ಅವನು?
ಅವನನ್ನೀಗ ಮನೆಗೆ ಕರ್ಕೊಂಬಂದೇವಿ, ಮನ್ಯಾಗ ಅದಾನ, ಆದ್ರ ಬದುಕಿದ್ರು ಬದುಕಿರ್ಲಾರ್ದಂಗ ಅದಾನ.
ಅಯ್ಯೋ ಬಿಡ್ತಾನಪ್ಪ, ನಡಿ ನಡಿ, ಮೊದ್ಲು ಹೋಗೋಣಂತ ನಡಿ.
ಬಾ ಅಮ್ಮ.
ಸರೋಜ ಬರ್ತೇನಂತ. ಏನ್ ಹುಡುಗ್ರನ್ನ ನೋಡು, ಇಷ್ಟೆಲ್ಲ ಆದ್ರೂ ಸಹಿತ ಇನ್ನೂ ಹೇಳ್ಬೇಕಂತ ಅನಿಸ್ಲಿಲ್ಲ ಇವ್ನ್ಗ. ಇದೆಲ್ಲ ನೋಡಿದ್ರೆ ನನಗೆ ಇಷ್ಟು ಸಿಟ್ಟು ಬರತೈತಿ, ನಾಲ್ಕು ಪಡ ಪಡ ಕೊಡ್ಲೇನ ಅನ್ನೋಷ್ಟು ಸಿಟ್ಟು ಬರತೈತಿ ನೋಡು. ಒಂಚೂರು ತಿಳಿಸ್ಬೇಕನ್ನೋ ವ್ಯವಧಾನ ಇಲ್ಲ ನೋಡಿ ಹುಡುಗ. ಹಾ, ಅವತ್ತ ಆದ್ ಕೂಡಲೇ ಬಂದಿದ್ರೆ ಇಷ್ಟೆಲ್ಲ ದೊಡ್ಡದಾಗ್ತಿತ್ತೇನ? ಹೌದು ನೋಡ್ರಿ ಮೋಶಿ, ನೀವು ಹೇಳೋದು ಖರೆ ಐತಿ. ಇದೇನ ಅಂತಾರಲ್ಲ, ಎಲ್ಲಾರ ಜಗಳದಾಗ ಎಲ್ಲಾರ ಜಗಳದಾಗ ಯಾಕ ಅಪ್ಪ, ಎಲ್ಲಾರ ಜಗಳ ಅನ್ನೋದಕ್ಕಿಂತ ತಾಯಿ ಮಗನ ಜಗಳದಾಗ ಆ ಕೂಸುಗಳು ಬಡವಾಗಕತ್ತು. ಬರ್ತೇನವ, ನಾ ಮೊದ್ಲು ಹೋಗಿ ನನ್ನ ಮೊಮ್ಮಗನ ಮುಖ ನೋಡ್ಬೇಕು. ನೀನು ಆಮೇಲೆ ಸೂರಜಿಗೆ ಬಂದ್ಮೇಲೆ ಎಲ್ಲಾ ವಿಷಯ ತಿಳಿಸು, ತಿಳಿಸಿ ಹೇಳಿ ನೋಡ್ಕೊಂಡು ನೋಡಕ್ ಬಂದ್ಬಿಡ್ರಿ. ಸರಿ ರೀ ಮೋಶಿ, ನೀವು ಹೊರಡ್ರಿ, ಟೈಮ್ ಆಗೈತಿ. ಮನೆ ಕಡೆ ಹುಷಾರವ. ಹಾ, ಮೊದಲು ಹುಷಾರಿಂದ ನೋಡ್ಕೊ. ಸರಿ ರೀ ಮೋಶಿ, ಏನಾರ ಅರ್ಜೆಂಟ್ ಇತ್ತಂದ್ರೆ ಫೋನ್ ಮಾಡ್ರಿ, ನಾ ಬರ್ತೇನೆ. ಈಗ ಇನ್ನೊಂದು ತಾಸ್ನಾಗ ಅಂದ್ರೆ ನಾನು ಬಂದ ಬಿಡ್ತೇನೆ. ಅಂದ್ರೆ ಸೂರಜ್ ಬರೋ ಹೊತ್ತಾಗೈತಿ. ಸರಿನವ. ಮಧು, ಏ ಮಧು.
ಎಲ್ಲ ಬುಕ್ಸ್ನ ಹೊಂದಿಸಿಟ್ಕೊಂಡಾತು. ಹ್ಞೂ ಮನೆ ಕೆಲಸನೂ ಮುಗಿಸಿ ಆತು. ಎಲ್ಲ ಕೆಲಸ ಮಾಡೇನಿ ಆಲ್ಮೋಸ್ಟ್. ಈ ಮಧ್ಯಾಹ್ನದ ಅಡ್ಗಿನೂ ಮಾಡಿಟ್ಬಿಟ್ಟೇನಿ. ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದಕ್ಕೆ ಚಲೋನ ಆತು. ಇವತ್ತು ಒಂದೇ ದಿವಸ ಬೇರೆ ಕಾಲೇಜ್ಗೆ ಲೇಟಾಗಿ ಹೋದ್ರೆ ಮತ್ತೆ ಸರಿ ಅನ್ಸಂಗಿಲ್ಲ. ದೊಡ್ಡಪ್ಪಗೆ ಹೇಳಿ ಹೊರಟು ಬಿಡ್ಬೇಕು. ಕಾವ್ಯ ಆಲ್ರೆಡಿ ಹೋಗ್ಯಾಳ ಏನೋ ಯಾರಿಗೆ ಗೊತ್ತು.
ಸೌಮ್ಯ,
ದೊಡ್ಡಪ್ಪ ನಾಷ್ಟ ಮಾಡಿದ್ರಿ?
ನನ್ನ ನಾಷ್ಟ ಆಗೈತ್ವಾ? ನೀ ತಿಂದಿಲ್ಲ?
ಹ್ಞೂ ದೊಡ್ಡಪ್ಪ, ನಾನು ನಾಷ್ಟ ಮಾಡಿದೆ. ಈಗ ಕಾಲೇಜಿಗೆ ಹೋಗಕ್ಕೆ ಹೊತ್ತ ಆಕತೈತಿ, ಅದಕ್ಕೆ ಹೊಂಟು ಬಿಡ್ತೇನೆ. ಈಗ ಒಂದೇ ದಿವಸನ ಲೇಟ್ ಆಗ್ಬಾರ್ದಲ್ಲ ಅದಕ್ಕೆ.
ಯಾಕೆ ಸುಳ್ಳು ಹೇಳ್ತೀವ? ನೀನ್ ನಾಷ್ಟ ಮಾಡಿಲ್ಲ ಅಂತಂದು ಹೇಳಿ ನನಗೆ ಗೊತ್ತೈತಿ. ಬಡ ಬಡ ಎಲ್ಲ ಅಡ್ಗೆ ಕೆಲಸ ಮಾಡಿಟ್ಟು ಮುಗಿಸಿ ಮನೆ ಕೆಲಸ ಮುಗಿಸಿ ಈಗ ಕಾಲೇಜಿಗೆ ಹೋಗಂತ ಹೇಳಿ ಬಂದು ಹೋದಲ್ಲ. ಆಕಿ ಕಾವ್ಯ ನಿನ್ನನ್ನು ಕರ್ಕೊಂಡು ಹೋಗಿದ್ದಿದ್ರೆ ಚಲೋ ಇತ್ತು ನೋಡು.
ಇರ್ಲಿ ಬಿಡ್ರಿ ದೊಡ್ಡಪ್ಪ, ಏನು ಆಗಂಗಿಲ್ಲ, ನಾ ಬಸ್ಸಿಗೆ ಹೋಗ್ತಾನಂತ.
ಯಾಕೋ ಆಕಿ ಕಾವ್ಯ ನನ್ನ ಜೊತೆ ಮಾತಾಡಕತ್ತೇ ಇಲ್ಲವ.
ದೊಡ್ಡಪ್ಪ, ಆದ್ರೂ ನೀವು ಅವತ್ತ ಹಂಗೆ ಬೈಬಾರ್ದಾಗಿತ್ತಕ್ಕೀಗ.
ಅಲ್ಲ ಹುಚ್ಚಿ, ಒಬ್ಬ ತಂದೆಯಾಗಿ ಮಗಳಿಗೆ ಬೈಬಾರ್ದೇನ ನಾನು? ಹೇಳಿ ನೋಡೋಣ.
ಆದ್ರೂ ದೊಡ್ಡಪ್ಪ, ನೀವು ಇಷ್ಟು ದಿವಸದಿಂದ ಆಕೆ ಬೈಕೊಂತ ಬಂದಿದ್ರನ?
ಇಲ್ಲ.
ಹೋಗ್ಲಿ, ಆಕೆ ಮುಂಚೆಯಿಂದ ಓದೋದ್ರೊಳಗೆ ಏನಾರ ಹುಷಾರಿದ್ಲು?
ಇಲ್ಲ.
ಅವಾಗ ಬೈತಿದ್ರಿ ಆಕೀಗ?
ಇಲ್ಲ.
ಮತ್ತೆ ಅವಾಗೆಲ್ಲ ಬೈದಿಲ್ಲ, ಈಗ ಒಂದೇ ಸಲ ನನ್ನ ಮಾರ್ಕ್ಸ್ ನೋಡ್ಕೊಂಡು ನೀವು ಆಕಿಗೆ ಬೈದ್ ಕೂಡಲೇ ಮನ್ಸಿಗೆ ಬೇಜಾರಾಗ್ತೈತೆ ಇಲ್ಲ ಹೇಳ್ರಿ ನೋಡೋಣ.
ಹೌದಲ್ಲವಾ? ಹ್ಮ್ ನಿಜ. ಏನೋ ನೀನು ಇಷ್ಟೆಲ್ಲ ಚಂದ ಮಾರ್ಕ್ಸ್ ತೆಗ್ದಿ, ಆ ಖುಷಿಗ ಅಕ್ಕಿ ಮಾರ್ಕ್ಸ್ ತೆಗ್ದಿಲ್ಲ ಫೇಲ್ ಆದ್ಲು ಅಂತ ಹೇಳಿ ಬೈದ್ಬಿಟ್ಟೆ. ಇದ್ರೊಳಗೆ ನಂದು ಏನಾರ ತಪ್ಪೈತೇನವ?
ದೊಡ್ಡಪ್ಪ, ಒಬ್ಬ ತಂದೆ ಆಗಿ ನೀವು ಮಗಳಿಗೆ ಬೈದಿದ್ದು ತಪ್ಪಿಲ್ಲ, ಆದ್ರೆ ಇದನ್ನ ನೀವು ಸ್ವಲ್ಪ ಭಾಳ ಲೇಟಾಗಿ ಮಾಡಿದ್ರೇನೋ ಅಂತ ಅನ್ಸಕತ್ತೈತಿ.
ಅಂದ್ರ?
ಅಂದ್ರೆ ರೀ, ಮೊದಲನೇ ಬಾರಿ ಆಕಿ ಈ ರೀತಿ ಕಡಿಮೆ ಮಾರ್ಕ್ಸ್ ತೆಗ್ದಾಗ ನೀವು ಸ್ವಲ್ಪ ತಿಳಿಸಿ ಹೇಳಿದ್ರಿ ಅಂದಿದ್ರ ಆಕಿ ತಿಳ್ಕೊಂತಿದ್ಲೇನೋ ಓದ್ತಿದ್ಲೇನೋ. ಆದ್ರೆ ಈಗ ಆಕಿಗ ಅದು ಯಾವುದೂ ಇಲ್ಲ ದೊಡ್ಡಪ್ಪ. ಅಂದ್ರೆ ಓದೋದ್ರೊಳಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಆಕಿಗ, ಸುಮ್ಮನೆ ನೀವು ಭಾಳ ಫೋರ್ಸ್ ಮಾಡತ್ತೀರಿ.
ಮತ್ತೆ ಏನ್ ಮಾಡ್ಲವ? ನಿನಗ್ ನೋಡು, ಎಷ್ಟೆಲ್ಲಾ ಕಷ್ಟ ಇದ್ರೂ ಸಹಿತ ಎಲ್ಲಾ ಕೆಲಸ ಮುಗಿಸ್ಕೊಂಡು ನಿನ್ನಷ್ಟಕ್ಕೆ ನೀನು ಸ್ವಲ್ಪ ಅವ್ರ ಇವ್ರ ಮನೆ ಕೆಲ್ಸಕ್ಕೆ ಹೋಗಿ ನಿಮ್ಮ ಅಜ್ಜಿ ಜೊತೆಗೆ ಅಷ್ಟು ಕಷ್ಟದೊಳಗಡೆ ಎದಿಗೊಟ್ಟು ನಿಂತ ಇವತ್ತ ಈ ಸ್ಥಿತಿ ತಲುಪಿದಿ. ಆದ್ರ ಆಕಿಗೇನಿತ್ತು ಹೇಳಿ ನೋಡೋಣ. ಪ್ರತಿಯೊಂದು ಕಡೆನೂ ಆಕಿಗ ಇಂಥದಿಲ್ಲ ಅಂತಂತ ಹೇಳಿ ಅನ್ಸಿಲ್ಲ. ನಾನು ಎಲ್ಲಾನು ಕೇಳ್ ಕೇಳಿದ್ದೆಲ್ಲ ಕೊಡ್ಸಿದೆ. ಆದ್ರೆ ಈಗ ಹಿಂಗ್ ಮಾಡ್ಬೋದೇನವ?
ದೊಡ್ಡಪ್ಪ, ಇದನ್ನ ಆವಾಗ ನೀವು ಯೋಚನೆ ಮಾಡಿ ಆಕಿಗೆ ಹೇಳಬೇಕಿತ್ತು. ನೀವು ಈಗ ಅದು ನಾ ಬ ನಾ ಬಂದಿದ್ದಿಲ್ಲ ಅಂದ್ರೆ ನಡೀತಿತ್ತು, ನಾ ಬಂದ ಮೇಲೆ ನೀವು ಹಿಂಗೆ ಹೇಳಿದ್ರಲ್ಲ, ಅದಕ್ಕೆ ಆಕಿಗ ಮನ್ಸಿಗೆ ಸ್ವಲ್ಪ ಹರ್ಟ್ ಆಗೈತ್ರಿ ದೊಡ್ಡಪ್ಪ.
ಹ್ಮ್ ಹೋಗ್ಲಿ ಬಿಡವ, ನಾ ಆಕಿಗೆ ಸಮಾಧಾನ ಮಾಡ್ತೇನಂತ. ನೀ ಅಂದಿದ್ದು ಒಂದ್ ಸ್ವಲ್ಪ ನನ್ನ ತಲೆ ಒಳಗೆ ಐತೀಗ, ಯೋಚನೆ ಮಾಡಿ ಆಕೀಗ ಚಂದಾಗಿ ಮಾತಾಡಿಸ್ತೇನೆ ತಗೋ. ಸಾಯಂಕಾಲ ಹೋಗಿ ಒಂದ್ ಮಾತು ಕ್ಷಮೆನೂ ಕೇಳ್ಬಿಡ್ತೇನಂತ.
ದೊಡ್ಡಪ್ಪ, ಹಾಗೆಲ್ಲ ಬೇಡ. ಹ್ಞೂ, ನಾನು ಏನು ಹೇಳಂಗಿಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತೈತಲ್ಲ.
ಹ್ಮ್ ಗೊತ್ತೈತಿ. ಒಂದ್ ಕೆಲಸ ಮಾಡ್ಬಿಡ್ತೇನೆ ತಗೋ, ನಿಮ್ ದೊಡ್ಡಮ್ಮನ ಹತ್ರನ ಹೇಳಿಸ್ಬಿಡ್ತೇನೆ.
ಹಾಂ ದೊಡ್ಡಪ್ಪ, ಹಂಗೆ ಮಾಡ್ರಿ. ದೊಡ್ಡಮ್ಮ ಕಡೆ ಹೇಳ್ರಿ, ದೊಡ್ಡಮ್ಮ ಹೇಳ್ತಾರಲ್ಲ, ಆಕಿನ ಮನಸ್ಸು ಬದಲಾಗ್ತೈತಿ.
ಅಷ್ಟು ಮಾಡೋನ್ ತಗೋ. ನಡಿ, ನಾನು ನಿನ್ನ ಕಾಲೇಜಿನ ದಾರಿ ಒಳಗೆ ಹೋಗ್ಬೇಕು, ನಿನಗಲ್ಲಿ ಡ್ರಾಪ್ ಮಾಡಿ ಆಫೀಸಿಗೆ ಹೋಗ್ತೇನಂತ.
ಅಯ್ಯೋ ಇರ್ಲಿ ತಗೋರಿ ದೊಡ್ಡಪ್ಪ, ನಾ ಬಸ್ಸಿಗೆ ಹೋಗ್ತೇನಂತ.
ಬೇಡ ಬೇಡ, ನೀನು ನಾಷ್ಟ ಮಾಡಿ ಬೇಡ ಬೇಡ, ಇನ್ನೂ ಒಂದು ಸ್ವಲ್ಪ ಟೈಮ್ ಐತಿ. ಬಸ್ಸಿನ ಸಲುವಾಗಿ ಜಲ್ದಿ ಹೋಗ್ತಿದ್ದಿ, ಇನ್ನೂ ಟೈಮ್ ಐತಿ. ನಾನು ನಿನಗಲ್ಲಿ ಡ್ರಾಪ್ ಮಾಡಿ ಮುಂದೆ ಹೋಗ್ತೀನಿ. ನಾಳೆಯಿಂದ ಬಸ್ಸಿಗೆ ಹೋಗೋದು ಇದ್ದಿದ್ದೈತಿ.
ಸರಿ ದೊಡ್ಡಪ್ಪ,
ಹ್ಮ್ ಎಲ್ಲ ಬ್ಯಾಗೆಲ್ಲ ತೊಗೊಂಬಾ, ಅಲ್ಲಿ ಬಂದು ನಾಷ್ಟ ಮಾಡು. ನಾ ಕಾರ್ ಕ್ಲೀನ್ ಮಾಡಕ್ಕೆ ಹೇಳ್ತಿರ್ತೇನಲ್ಲಿ, ಹೋಗಿ ಬಿಡೋಣಂತ.
ಸರಿ ದೊಡ್ಡಪ್ಪ.
ಇವಳು ಯಾರಂತ ನೋಡಾಕತ್ತೀರೇನ್ರಿ? ಅದ ನಿಮ್ಗ ಎಷ್ಟ್ ಜನರಿಗೆ ಗೊತ್ತೈತೋ ಗೊತ್ತಿಲ್ಲ ಗೊತ್ತಿಲ್ಲ ಈ ಬೆಂಕಿಯಲ್ಲಿ ಅರಳಿದ ಹೂ ಅಂತ ಹೇಳಿ ಸ್ಟೋರಿ ಮಾಡಾತಿದ್ನಲ್ರಿ, ಅದನ್ನ ಈ ಸ್ಟೋರಿ ಒಳಗ ಆಡ್ ಮಾಡೇನಿ. ಹಂಗಾಗಿ ಈ ಕತಿ ನಿಮ್ಗ ಬೆಂಕಿಯಲ್ಲಿ ಅರಳಿದ ಹೂ ನೋಡಿದವರಿಗೆ ಇದು ಗೊತ್ತಾಗ್ತೈತ್ರಿ, ಇಲ್ಲ ಅಂತ ಅಂದವ್ರಿಗೆ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಹಂಗಾಗಿ ಶಾರ್ಟ್ ಆಗಿ ಸ್ಟೋರಿನ ಹೇಳ್ತೇನೆ. ಇನ್ನು ನಿಮ್ಗೆ ಡೀಟೇಲ್ ಆಗಿ ಬೇಕು ಅಂತ ಅಂದ್ರೆ ಅವು ಏನ್ ಮೂರ್ನಾಲ್ಕು ಎಪಿಸೋಡ್ ಆಗ್ಯಾವಲ್ಲ, ಅವನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಲಿಂಕ್ ಕೊಟ್ಟಿರ್ತೇನ್ರಿ, ನೀವು ನೋಡಿದ್ರೆ ನಿಮ್ಗೆಲ್ಲ ತಿಳಿತೈತಿ. ಆದ್ರೂ ನಿಮ್ಗಿಲ್ಲೇ ಸ್ವಲ್ಪ ಆ ಕತಿ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡದ ಕತಿ ಮುಗ್ಸಂಗಿಲ್ರಿ. ಇಲ್ಲಿರೋಳು ಸೌಮ್ಯ ಅಂತಂದ್ ಹೇಳಿ ಈಗ ಬಂದಿದ್ರಲ್ಲ ಅವ್ರು ದೊಡ್ಡಪ್ಪ, ಸೌಮ್ಯ ದೊಡ್ಡಪ್ಪ. ಈ ದೊಡ್ಡಪ್ಪನ ಮನೆಗೆ ಬರೋದ್ಕಿಂತ ಮುಂಚೆ ಇವಳು ಇವಳ ಅಜ್ಜಿ ಜೊತೆಗೆ ಇರ್ತಾಳ್ರಿ. ಸೌಮ್ಯ ಚಿಕ್ಕವಳಿದ್ದಾಗ ತಂದೆ ಒಂದು ಆಫೀಸ್ ಒಳಗಡೆ ಕೆಲಸ ಮಾಡುವಂತ ಹುಡುಗಿನ ಮದುವೆ ಆಗಿ ಆಕಿನ ಕರ್ಕೊಂಡು ಬೇರೆ ಕಡೆ ಮನಿ ಮಾಡ್ಕೊಂಡು ಇವಳ ತಾಯಿನ ಮತ್ತೆ ಇವಳನ್ನ ಬಿಟ್ಟು ಹೋಗ್ಬಿಡ್ತಾರ್ರಿ. ಆಮೇಲೆ ಇವಳ ತಾಯಿ ಇವಳನ್ನ ಸಾಕ್ತಿರ್ಬೇಕಾದ್ರ ಸ್ವಲ್ಪ ದಿವ್ಸಕ್ಕ ಅವಳು ಸತ್ತು ಹೋಗ್ಬಿಡ್ತಾಳ. ಅವಾಗ ಇವಳು ಏನ್ ಮಾಡ್ತಾಳ, ಅಜ್ಜಿ ಆರೈಕೆ ಒಳಗಡೆ ಬೆಳೆದು ಹತ್ನತ್ತ ಮುಗಿಸ್ಕೊಂಡಿರ್ತಾಳ್ರಿ. ಆ ಸಮಯಕ್ಕೆ ಏನಾಗ್ತೈತಿ ಅಂತ ಅಂದ್ರ ಇವ್ರ ಮಾವ ಸರಿ ಇರಂಗಿಲ್ಲ. ಹಂಗಾಗಿ ಅವ್ರ ಮಾವನಿಂದಾನು ಅವಳು ದೂರ ಇಟ್ಟಿರ್ತಾಳ ಅಜ್ಜಿ. ಒಂಥರ ಹೇಳ್ಬೇಕು ಅಂತಂದ್ರ ಅಜ್ಜಿನ ಈಕಿಗೆಲ್ಲ ಸರ್ವಸ್ವ ಆಗಿರ್ತಾಳ, ಆಕಿನ ಎಲ್ಲ ನೋಡ್ಕೊಂತಿರ್ತಾಳ ಅಜ್ಜಿನ. ಹಂಗ ಅಜ್ಜಿನ ಇವಳನ್ನ ನೋಡ್ಕೊಂತಿರ್ತಾಳ. ಹಿಂಗಿರ್ಬೇಕಾದ್ರ ಅಜ್ಜಿಗೆ ವಯೋಸಹಜ ಕಾಯಿಲೆ ಬಂದು ಸತ್ತು ಹೋಗ್ಬಿಡ್ತಾರ. ಅವಾಗ ಮತ್ತೆ ಇವಳು ಒಬ್ಬಂಟಿ ಆಗ್ಬಿಡ್ತಾಳ. ಆ ಸಮಯಕ್ಕ ಇವ್ರ ಮನಿ ಪಕ್ಕಕ್ಕಿದ್ದಂತ ಒಬ್ರು ಇವ್ರ ದೊಡ್ಡಪ್ಪಗೆ ಫೋನ್ ಮಾಡಿ ಹೇಳಿದಾಗ ಅವರು ಇವಳನ್ನ ಕರ್ಕೊಂಡು ಇಲ್ಲಿಗೆ ಬರ್ತಾರ. ಬಂದ್ಮೇಲೆ ಫಸ್ಟ್ ಟೈಮ್ ದೊಡ್ಡಪ್ಪ ಅಂತ ಅಂದ್ರ ಇವಳು ಕಾವ್ಯ, ಅಂದ್ರ ಇವ್ರ ದೊಡ್ಡಪ್ಪನ ಮಗಳು ಕಾವ್ಯ, ಅವಳು ಇವಳನ್ನ ತುಂಬಾ ಹಚ್ಕೊಂಡಿರ್ತಾಳ. ಆಮೇಲೆ ಅವಳ ಹಾವಭಾವಕ್ಕೂ ಇವಳ ಗುಣಕ್ಕೂ ಅಂದ್ರೆ ಸ್ವಭಾವಕ್ಕೂ ಹೊಂದಾಣಿಕೆ ಆಗದ ಆಕಿ ಏನ್ ಮಾಡ್ಬಿಡ್ತಾಳ, ಈಕಿನ ಸ್ವಲ್ಪ ದೂರನ ಇಟ್ಟಿರ್ತಾಳ. ಹಂಗಾಗಿ ಇವ್ರ ಮಧ್ಯೆ ಅಷ್ಟೊಂದೇನು ಪ್ರೀತಿ ಬಾಂಧವ್ಯ ಇರೋದಿಲ್ಲ. ಆದ್ರ ಅಣ್ಣನ ಪ್ರೀತಿ ಇವಳಿಗೆ ಇರ್ತೈತಿ. ಇವ್ರ ದೊಡ್ಡಮ್ಮ ಮತ್ತ ಕಾವ್ಯ ಇಬ್ರು ಈಕಿನ ಕಂಡ್ರ ಉರ್ಕೊಂತಿರ್ತಾರ. ಆದ್ರ ದೊಡ್ಡಪ್ಪ ಮತ್ತ ಅವ್ರ ಮಗ ಇಬ್ರು ಈಕಿ ಅಂದ್ರ ಬಹಳ ಪ್ರೀತಿ ಮಾಡ್ತಿರ್ತಾರ. ಇವಳು ಓದೊಳಗಡೆನು ಚೆನ್ನಾಗಿರ್ತಾಳ, ಹಂಗಾಗಿ ಮಾರ್ಕ್ಸ್ ಚೆನ್ನಾಗಿ ತೆಗ್ದಾಳ ಅಂತಂದ ಹೇಳಿ ಇವಳಿಗೆ ಹೊಗಳಿ ಮಗಳು ಚೆನ್ನಾಗಿ ಮಾರ್ಕ್ಸ್ ತೆಗ್ದಿಲ್ಲ ಅಂತ ಹೇಳಿ ಬೈದಿರ್ತಾರ. ಅದ್ರ ಸಲುವಾಗಿ ಇಷ್ಟೆಲ್ಲ ಆಗಿರ್ತೈತ್ರಿ. ಇನ್ನು ಜಾಸ್ತಿ ಡೀಟೇಲ್ಸ್ ಬೇಕಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ನಾನು ಸ್ಟೋರಿದು ಲಿಂಕ್ ಹಾಕಿರ್ತೀನಿ, ನೀವು ನೋಡ್ಬೋದು. ಆಯ್ತ್ರಿ, ಇವೆಲ್ಲ ಅರ್ಥ ಆಗೈತೆ ಅಂತ ತಿಳ್ಕೊಂಡೇನಿ. ಸರಿ ರೀ, ನಾನು ಇನ್ ಬರ್ತೇನೆ. ಮತ್ತೆ ನೆಕ್ಸ್ಟ್ ಎಪಿಸೋಡ್ ಒಳಗಡೆ ನಿಮ್ಗೆ ಕತೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೇನಂತ.
ದೊಡ್ಡಪ್ಪ ಬಿಡ್ತೇನಂತ ಅಂದಾರ, ಜಲ್ದಿ ಜಲ್ದಿ ನಾಷ್ಟ ಮಾಡಿ ಹೋಗ್ಬಿಡ್ತೇನೆ. ಒಂದೇ ದಿವಸನ ಯಾರೋ ಹೊಸ ಲೆಕ್ಚರ್ ಬರ್ತಾರ ಅಂತ ಅನ್ನಕತ್ತಿದ್ರು. ಶ್ರೇಯಾ ಹೇಳಾತಿದ್ಲು, ಅವ್ರ ಪಪ್ಪನ ಕಾಲೇಜಿನ ಹೆಡ್ ಮಾಸ್ಟರ್ ಅಲ್ಲ, ಹಾಗಾಗಿ ಹೊಸ ಲೆಕ್ಚರ್ ಬರತ್ತಾರ ಅಂತಂತ ಹೇಳಿ. ಇನ್ನೂ ಒಂದು ಮಾತು ಹೇಳ್ಬೇಕಂತ ಅಂದ್ರೆ ಅವರು ನಮ್ಮ ಕಾಲೇಜ್ನಾಗ ಓದಿದವ್ರಂತಪ್ಪ, ಯಾರಿರ್ಬೋದು? ಇಷ್ಟೆಲ್ಲ ಹೇಳಿದ್ಲು, ಇಷ್ಟ್ರ ಬಗ್ಗೆ ಎಲ್ಲ ತಿಳ್ಕೊಂಡಾಳ. ಆ ಮೇಡಮ್ ಹೆಸರು ಕೇಳ್ಕೊಂಡಿಲ್ಲ ನೋಡು ಹುಚ್ಚ ಹುಡುಗಿ. ಅಂದ್ರೆ ನನಗೆ ಗೊತ್ತದಾರೋ ಇಲ್ಲೋ ಅಂತಂದೇಳಿ ಗೊತ್ತಾಗ್ಬಿಡ್ತಿತ್ತು.
ಸೌಮ್ಯ, ಜಲ್ದಿ ಬಾರವಾ, ಹೊತ್ತ ಹಾಕತ್ತಿಲ್ಲ ನೀನು ಕಾಲೇಜಿಗ.
ಆ ಬಂದೆ ದೊಡ್ಡಪ್ಪ.
ನೆಕ್ಸ್ಟ್ ಎಪಿಸೋಡ್ ಒಳಗಡೆ ಮ್, ನಮ್ಮ ಒಲವಿರದ ಪ್ರೀತಿ ಮತ್ತ ಈ ಬೆಂಕಿಯಲ್ಲಿ ಅರಳಿದ ಹೂ ಸ್ಟೋರಿ ಒಳಗಡೆ ಇರುವಂತ ಕ್ಯಾರೆಕ್ಟರ್ ಮೀಟ್ ಆಗ್ತಾವ್ರಿ. ಅದನ್ನ ನಾನು ಮುಂದಿನ ಎಪಿಸೋಡ್ ಒಳಗಡೆ ತೋರಿಸ್ತೇನಂತ್ರಿ. ಅಲ್ಲಿವರೆಗೂ ವೇಟ್ ಮಾಡ್ತಾ ಇರ್ರಿ. Bye, take care, thank you for watching.